Hi viewers, welcome back to our YouTube channel Vedya vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅನ್ಕೋತೀನಿ. ಮಾಮೂಲಿ ಡೈಲಿ ವ್ಲಾಗ್ ಇದಾಗಿರುತ್ತೆ. ಸೊ ಸಿಂಪಲ್ ಹಂಗೆ ರಂಗೋಲಿ ಕೂಡ ಶೇರ್ ಮಾಡೋಣ ಅಂತ ರಂಗೋಲಿಯಿಂದನೇ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೇನಾದ್ರು ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಮತ್ತು ವೀಡಿಯೋ ಎಲ್ಲ ಸ್ಕಿಪ್ ಮಾಡ್ದಿರ ವಾಚ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಬಾಗಿಲು ಸ್ವಲ್ಪನೇ ವಾ ತೊಳ್ಕೊಂಡಿದ್ದೀನಿ, ರಾಗಿ ಹಾಕಿದ್ರು ಅಂತ ಹೇಳ್ಬಿಟ್ಟು. ತುಂಬ ಹಾಕಿದ್ರೆ ತಿರ್ಗಿ ಮತ್ತೆ ಎಲ್ಲ ರಾಗಿ ನೆನೆಯುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ಬಾಗ್ಲ ಹತ್ರ ಮಾತ್ರ ತೊಳ್ಕೊಂಡು ರಂಗೋಲಿ ಹಾಕ್ಕೊತಾ ಇರುವಂಥದ್ದು. ಸೊ ರಂಗೋಲಿ ಕಂಪ್ಲೀಟ್ ಆದಮೇಲೆ ಸಿಗ್ತೀನಿ. ಸೊ ನೈಟು ಬಾಳೆಹಣ್ಣು ತಂದಿದ್ರಲ್ಲ ಅದು, ಇದು ನ್ಯಾಚುರಲ್ ಬಾಳೆಹಣ್ಣು ಅಂತ ಅನ್ಬೋದು. ಹೆಂಗೆ ಅಂತಂದರೆ ಇದು ಎಲ್ಲೆಲ್ಲೆಲ್ಲ ಮಚ್ಚೆ ಆಗಿರುತ್ತಲ್ಲ, ಇದು ನ್ಯಾಚುರಲಾಗಿ ಹಣ್ಣಾಗಿರುತ್ತೆ. ಈಗಿನ ಜ ಇದರಲ್ಲಂತೂ ಮೆಡಿಸನ್ ಹಾಕಿ ಹೆಂಗೆ ಕೋಳಿ ಎಲ್ಲ ಡೆವಲಪ್ ಮಾಡ್ತಾರೋ ಹಣ್ಣುಗಳು ಅಷ್ಟೇ ಬೇಗ ಡೆವಲಪ್ ಮಾಡ್ತಾರೆ ಮತ್ತು ಬೇಗ ಹಣ್ಣಾಗೋ ಥರ ಮಾಡ್ತಾರೆ. ಈ ಥರ ಅದರಲ್ಲಿ ನಾವು ಗೊತ್ತಿರೋಷ್ಟು, ನಮ್ಗೆ ಎಷ್ಟು ಗೊತ್ತೋ ಅಷ್ಟು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನ್ಯಾಚುರಲಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ತಿನ್ನೋದಕ್ಕೆ ಟ್ರೈ ಮಾಡೋಣ. ಆ ಥರ ಅಲ್ಲಲ್ಲಿ ಮಚ್ಚಾಗಿರೋಂಥ ಬಾಳೆಹಣ್ಣು ಏನಿರುತ್ತೆ ಅದು ನ್ಯಾಚುರಲಾಗಿ ಹಣ್ಣಾಗಿರೋವಂಥದ್ದು, ಮೆಡಿಸನ್ನಿಂದ ಅಲ್ಲ. ಸೊ ನಾನೀಗ ರಾಗಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ ಜರಡಿ ಇಟ್ಕೊಂಡು ಇಟ್ಕೋತಾ ಇದ್ದೀನಿ. ಮತ್ತು ಮಸಾಲೆ ರಾಗಿ ರೊಟ್ಟಿ ಮಾಡೋಣ ಅಂತ. ಮಾಮೂಲಿ ರಾಗಿ ದೋಸೆ ಎಲ್ಲ ರಾಗಿ ರೊಟ್ಟಿ ಮಾಡ್ಕೋತಾನೆ ಇರ್ತೀವಿ. ರಾಗಿ ದೋಸೆ ಅಂತಂದರೆ ಬರೀ ರಾಗಿ ದೋಸೆನ ಉಯ್ಯೋದು. ಈ ಥರ ಏನು ನಾವು ಈರುಳ್ಳಿ ಮೆಣಸಿನ್ಕಾಯಿ ಏನೂ ಹಾಕಲ್ಲ.
ಆದರೆ ಮಸಾಲೆ ರಾಗಿ ರೊಟ್ಟಿಗೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕಡಲೆ ಬೀಜ, ಬೇಳೆಕಾಳುಗಳೆಲ್ಲ ಹಾಕ್ಕೊಂಡು ಮಾಡ್ಬೋದು. ನಾನು ಲಾಸ್ಟ್ ಟೈಮ್ ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಮಸಾಲೆ ರವಾ ರೊಟ್ಟಿ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಮೆಥಡಲ್ಲೇ ಮಾಡ್ಬೋದು. ಇಲ್ಲ ಅಂತಂದರೆ ಕಡಲೆ ಬೀಜ, ಕಡಲೆಬೇಳೆ ಇಷ್ಟ ಆಗದೆ ಇರೋರು ಈ ಥರ ಸಿಂಪಲ್ಲಾಗಿ ಈರುಳ್ಳಿ ಹಾಕ್ಕೊಂಡು ಕೂಡ ಮಾಡ್ಕೊಬೋದು. ಮಕ್ಳಿಗಂತಂದರೆ ನೀವು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅವಾಯ್ಡ್ ಮಾಡಿಕೊಂಡ್ರೆ ಬೆಸ್ಟು. ಸೊ ವೇದ್ಯನ್ಗಾರ ಒಂದು ಸ್ವಲ್ಪ ರೂಢಿ ಆಗೈತೆ, ತಿಂತಾಳೆ ಮೆಣಸಿನ್ಕಾಯಿ ಎಲ್ಲ ಬೇರೆ ಇಡಿಸಿ ತಿಂತಾಳೆ. ಹಂಗಾಗಿ ನಾನು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಂತರ ಇಲ್ಲಿ ಅದಕ್ಕೆ ರಾಗಿ ಹಸಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಎರಡು ಬೌಲ್ಗೆ ಒಂದು ಬೌಲು ನಾನು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬರೀ ರಾಗಿ ಹಿಟ್ಟು ಅಂದರೆ ದೋಸೆ ಉಯ್ಯೋದಕ್ಕಾಗಲ್ಲ. ಸೊ ನಾವೇನೇ ದೋ ರೊಟ್ಟಿ ಇಲ್ಲ ದೋಸೆ ಉಯ್ತೀವಿ ಅಂತಂದರೆ ಗೋಧಿ ಹಸಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಒಂದು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಮತ್ತು ದೋಸೆ ಕೂಡ ಆರಾಮಾಗಿ ಒಂದು ತವದ ಮೇಲೆ ಉಯ್ಬೋದು. ನಂತರ ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ನೀಟಾಗಿ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಇದನ್ನು ದೋಸೆ ಕೂಡ ತೆಳ್ಳಗೆ ದೋಸೆ ಥರನೂ ಕೂಡ ಹಾಕ್ಕೊಬೋದು. ನಾವು ಹೆಂಗೆ ನೀರು ದೋಸೆ ಹಾಕ್ಕೋತೀವಲ್ಲ ಆ ಥರನೂ ಹಾಕ್ಕೊಬೋದು. ಇಲ್ಲ ಅಂತಂದರೆ ಕೈಯಲ್ಲಿ ತಟ್ತಾರೆ ಅಮ್ಮಂದಿರು, ಮಾಮೂಲಿ ನನಗೂ ಅಷ್ಟು ಬರೋದಿಲ್ಲ, ಬಟ್ ಬೆಟರ್ ಓಕೆ ಆ ಥರ ಕೂಡ ಮಾಡ್ಕೊಬೋದು. ಕೈಯಲ್ಲಿ ತಟ್ಟೋ ಥರ ರೊಟ್ಟಿನೂ ಮಾಡ್ಕೊಬೋದು. ಬಟ್ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿರಬೇಕಾಗತ್ತೆ. ಇದಕ್ಕಾದರೆ ಒಂದು ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ನೋಡಿಕೊಂಡು ಕಲಿಸ್ಕೊತಾ ಇದ್ದೀನಲ್ಲ, ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಲಿಸ್ಕೊಂಡ್ರೆ ಸಾಕು. ಸೊ ಒಂದು ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪು ನುಗ್ಗೆ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಸಬ್ಬಕ್ಕಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಬೋದು. ಕರಿಬೇವು, ಕೊತ್ತಂಬರಿ ಎಲ್ಲ ಸೇರಿಸ್ಕೊಂಡ್ರೆ ಇನ್ನೂ ಒಂಥರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಒಂಥರ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇಕಿತ್ತು ಅಂದರೆ ಒಗ್ಗರಣೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಮಾಮೂಲಿ ಎಣ್ಣೆಯಲ್ಲಿ ಸಾಸಿವೆ, ಬೇಳೆಕಾಳೆಲ್ಲ ಒಗ್ಗರಣೆ ಹಾಕ್ಕೊಂಬಿಟ್ಟು ಇದನ್ನು ಅದ್ರಲ್ಲಿ ಕಲಸಿಟ್ಕೊಂಡು ದೋಸೆ ಥರ ಹುಯ್ಕೊಂಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಕ್ಯಾರೆಟ್ ಕೂಡ ಹಾಕ್ಕೊಬೋದು. ತರಕಾರಿ ಯಾ ಒಂದಷ್ಟು ತರಕಾರಿ ಹೇಳೋದಂತಾದರೆ ಕ್ಯಾರೆಟು ಇಲ್ಲ ಚಿಕ್ಕ ಚಿಕ್ಕದಾಗಿ ಎಲೆಕೋಸು ಬರುತ್ತಲ್ಲ ಅದು ತೊಡ್ಬಿಟ್ಟು ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಒಂದು ಕ್ರಿಸ್ಪಿಯಾಗಿರುತ್ತಲ್ವ, ಹಂಗಾಗಿ. ಮತ್ತು ತುಂಬ ಎಲ್ದಿ. ಈ ಮಕ್ಕಳಿಗೆಲ್ಲ ಈ ಥರ ನಾವು ಡಿಫ್ರೆಂಟಾಗಿ ಮಾಡಿಕೊಡ್ತಾಯಿದ್ರೆ, ಮುದ್ದೆ ಅಂತೂ ಈಗಿನ ಕಾಲದಲ್ಲಿ ಯಾರೂ ಅಷ್ಟು ಲೈಕ್ ಮಾಡಲ್ಲ. ಅಂತಂದರೆ ಕೆಲವ್ರು ಎಷ್ಟೋ ರೈಸ್ಗೆ ಅಟ್ಯಾಚ್ಮೆಂಟಾಗಿ ಹೋಗ್ಬಿಟ್ಟಿರ್ತಾರೆ. ಅಂಥವ್ರಿಗೆ ಜಸ್ಟ್ ಈ ಥರ ವೀಕ್ಲಿ ಒಂದು ಟೂ ಟೈಮ್ ಇಲ್ಲ ತ್ರೀ ಟೈಮ್ ಮಾಡ್ಕೊಂಡು ತಿಂದರೆ ನಮ್ಮ ದೇಹಕ್ಕೂ ರಾಗಿ ಒಂದೊಂದು ಪಾರ್ಟ್ ಸೇರುತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ಅದನ್ನು ನಾನು ಇವಾಗ ತವದ ಮೇಲೆ ಹಾಕ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ಮಕ್ಳಿಗೆ ಮಾಡ್ಕೊರೋದಾದರೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಎಣ್ಣೆ ಸ್ಕಿಪ್ ಮಾಡಿಕೊಂಡು ತುಪ್ಪ ಕೂಡ ಹಾಕ್ಕೊಬೋದು. ಸೊ ನಾನು ಇದ್ರ ಕಾಂಬಿನೇಷನ್ ಆಗಿ ಏನು ಮಾಡ್ಕೊಂಡಿದ್ದೆ ಅಂದರೆ ಮೊಟ್ಟೆ ಪಲ್ಯ ಮಾಡ್ಕೊಂಡಿದ್ದೆ.
ಮೊಟ್ಟೆ ಪಲ್ಯ ಮಾಡಿಕೊಂಡು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ರಾಗಿ ಥರ ರೊಟ್ಟಿ ಜಾಸ್ತಿ ದಿವಸ ಆಗೋಗಿತ್ತು ಮಾಡಿ. ಹೆಂಗಿದ್ರು ರಾಗಿ ರೊಟ್ಟಿ ಏನೇ ಕಾಂಬಿನೇಷನ್ ಇದ್ದರೂ ಚೆನ್ನಾಗಿರುತ್ತೆ, ಚಟ್ನಿ ಆಗಿರ್ಬೋದು ಇಲ್ಲ ಟೊಮೊಟೊ ಗೊಜ್ಜಾಗಿರ್ಬೋದು. ಸೊ ನಾನು ಈ ಥರ ಯಾಕೆ ಟ್ರೈ ಮಾಡಬಾರ್ದು ಮೊಟ್ಟೆ ಅಂತ ಹೇಳ್ಬಿಟ್ಟು, ಹೆಂಗೂ ಮಸಾಲೆ ರೊಟ್ಟಿ ಅಂದರೆ ಬರೀ ರೊಟ್ಟಿನೇ ತಿನ್ಬೋದು, ಆದರೆ ಸೈಡ್ಸ್ ಥರ ನಾನು ಮೊಟ್ಟೆ ಪಲ್ಯ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ಎರಡು ಕಾಂಬಿನೇಷನ್ ನಾನು ಅಲ್ಲಿ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಸೊ ಈಗ ಎಲ್ಲ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ಬೇಕಾದ್ರೆ ಒಂದು ಸ್ವಲ್ಪ ಸೋಡಾ ಹಾಕ್ಕೊಬೋದು, ಇಲ್ಲ ಅಂತಂದರೆ ನೀವಿನ್ನೂ ತೆಳ್ಳಗೆ ಕಾಯಿಸ್ಕೊಂಡು ಉಯ್ಕೊಬೋದು. ಈ ಒಂದು ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ರಾಗಿ ಇಷ್ಟಪಡೋರಿಗೆ ಈ ಒಂದು ಸಖತ್ತಾಗಿರುತ್ತೆ, ಯಾಕಂದರೆ ನುಗ್ಗೆ ಸೊಪ್ಪು ಹಾಕಿರ್ತೀವಲ್ಲ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿ ಕರಿಬೇವು ಇಲ್ಲ ಅಂದ್ಬಿಟ್ಟು ನಾನು ಸ್ಕಿಪ್ ಮಾಡ್ಕೊಂಡಿದ್ದೆ, ಅದು ಹಾಕೋರು ಇನ್ನೂ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. ರಾಗಿ ದೋಸೆ ತವದ ಮೇಲೆ ಉಯ್ದಾಗ ಇನ್ನೂ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. ಸೊ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಖರ್ಜೂರ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು, ಮತ್ತು ಬೆಲ್ಲ, ಗೋಡಂಬಿ, ಮತ್ತು ಇದು ಬಂದ್ಬಿಟ್ಟು ಕಿವಿ ಫ್ರೂಟ್ ಅಂತಾರಲ್ಲ ಅದು, ಮತ್ತು ದ್ರಾಕ್ಷಿ, ಬಿಳಿ ದ್ರಾಕ್ಷಿ, ಗಸಗಸೆ ಒಂದು ಎರಡು ಟೇಬಲ್ ಸ್ಪೂನು, ಪಿಸ್ತಾ ಅವೆಲ್ಲ ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ, ಇನ್ನೂರು ಗ್ರಾಮು, ನೂರೈವತ್ತು ಗ್ರಾಮು ಈ ಥರ ಇದೆ. ಮತ್ತು ಇದು ಬಂದ್ಬಿಟ್ಟು ಕುಂಬಳಕಾಯಿ ಬೀಜ ಅಂತಾರಲ್ಲ ಅದು, ಮತ್ತು ಕಾಯಿ, ಮತ್ತು ಬಾದಾಮಿ. ನೀವು ಇನ್ನೂ ತುಂಬ ಡ್ರೈ ಫ್ರೂಟ್ಸ್ ತೊಗೊಬೋದು. ಇನ್ನೂ ಬೇರೆ ಬೇರೆ ವಾಲ್ನಟ್ ಅಂತಾರೆ, ಮತ್ತು ಮಖಾನ, ಮತ್ತು ಇನ್ನಷ್ಟು ಈ ಬೆಟ್ಟದ ನೆಲ್ಲಿಕಾಯಿ ಇದೆಲ್ಲ ಬರುತ್ತಲ್ಲ. ಡ್ರೈ ಫ್ರೂಟ್ಸಲ್ಲಿ ನೀವು ಯಾವುದೇ ಇದು ಈ ಥರ ಆ ಥರ ಚಾಯ್ಸೇ ಇಲ್ಲ, ಯಾವ್ದು ತಗೊಂಡ್ರು ಬೆಟರ್. ಯಾಕಂದರೆ ಇದು ಹೈ ಪ್ರೋಟೀನ್ ಇರುತ್ತೆ ಇದರಲ್ಲಿ. ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಮಕ್ಕಳಿಗೆ ಅಂತಲ್ಲ, ಹೆಣ್ಮಕ್ಳಿಗೆ ಕೂಡ ತುಂಬ ಒಳ್ಳೆಯದು.
ಸೊ ಈಗ ಅದನ್ನೆಲ್ಲ ಏನು ಮಾಡಬೇಕು ಅಂತಂದರೆ ತುಪ್ಪ ಹಾಕ್ಕೊಳ್ತಾ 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 ಈ ಥರ ಕ್ರಿಸ್ಪಿ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸಾಕು. ಕ್ರಿಸ್ಪಿ ಬರೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿಸ್ಕೋಬೇಕಾಗತ್ತೆ. ನೀವೇನಾದರೂ ಮಕ್ಳಿಗೆ ಕೊಡ್ತೀರಾ ಅಂತಂದರೆ ಇದನ್ನೇನು ಮಾಡ್ತೀರಾ ಅಂದರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಹಚ್ಕೋಬೋದು. ಇಲ್ಲ ಅಂತಂದರೆ ಗ್ರೈಂಡ್ ಮಾಡ್ಕೊಂಬಿಟ್ರೆ ಅಲ್ಲಲ್ಲೇ ತರ್ತರಿ ಸಿಗೋ ಥರ, ಅಲ್ಲಲ್ಲಿ ಬೀಜ ಸಿಗೋ ಥರ, ಇಲ್ಲ ಅಂತಂದರೆ ಪೌಡ್ರ್ ಥರನೇ ಸೇಮ್ ಮಾಡ್ಕೊಬೋದು. ದೊಡ್ಡವ್ರಿಗೆ ಮತ್ತು ವೇದ್ಯ ಸ್ವೇದ್ಯಗೂ ಒಂದು ಸ್ವಲ್ಪ ರೂಢಿ ಆಗೈತೆ ಇದು. ಹಂಗಾಗಿ ನಾನು ಹೇಳ್ಬಿಟ್ಟು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಮಾಡ್ಕೊತಾ ಇರೋಂಥದ್ದು. ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ತುಪ್ಪ ನಿಮ್ಗೆ ಎಷ್ಟು ತುಪ್ಪ ಇಷ್ಟ ಹಾಕ್ಕೊಬೇಕು ಅನಿಸುತ್ತೋ ಅಷ್ಟನ್ನು ಹಾಕ್ಕೊಂಡು ನೀವು ಡ್ರೈ ಫ್ರೂಟ್ಸ್ನ ಕ್ರಿಸ್ಪಿಯಾಗಿ ಹುರ್ಕೊಬೇಕಾಗುತ್ತೆ. ಇಂಪಾರ್ಟೆಂಟ್ ಏನು ಅಂತಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರ್ಕೊಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂತಂದರೆ ಒಂದೊಂದನ್ನೇ ಮಾಡಿಕೊಂಡು ಈ ಥರ ಒಂದೊಂದು ಎಲ್ಲ ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಏನು ಅಂತಂದರೆ ನಾವು ಬಿಸಿ ಮಾಡೋ ಬಿಸಿ ಉಂಡೆ ಕಟ್ತೀವಲ್ಲ, ಆಗ ತುಪ್ಪದ ಫ್ಲೇವರ್ ಹೆವಿ ಮೂಗುಗೆ ಹೊಡಿತಾ ಇರುತ್ತೆ. ಬಟ್ ಅದು ಒಂದೇ ಆಫ್ಟರ್ ನಾವು ಮಾಡಿ ಇವತ್ತು ಮಾಡಿ ನಾಳೆ ಬೆಳಗ್ಗೆಗೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ತುಪ್ಪ ಹೆವಿ ಜಾಸ್ತಿ ಹಾಕ್ಕೊಂಡು ಒಂದು ಎರಡೆರಡು ಸ್ಪೂನ್ ಹಾಕ್ಕೊಂಡಾದ್ರೂ ನೀವು ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತು ಕೂಡ ಒಳ್ಳೆಯದು. ಸೊ ಈಗ ನಾನು ದ್ರಾಕ್ಷಿ ಪಿಸ್ತಾ ಎಲ್ಲ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಕಿವಿ ಫ್ರೂಟು. ಕಿವಿ ಫ್ರೂಟು ನನಗೆ ಒಂದು ಏನು ಅನಿಸಿದ್ದು ಅಂದರೆ ಯಾಕೆ ಇಷ್ಟೊಂದು ಕಲರ್ ಐತೆ ಅಂತ ಅನ್ನಿಸ್ತು. ಬಟ್ ಅದೇನು ಕಲರ್ ಮಿಕ್ಸ್ ಮಾಡಿದ್ದಾರೋ ಇಲ್ಲ ನ್ಯಾಚುರಲಾಗಿ ಇಷ್ಟು ಕಲರು ಅಂತ ನನಗೆ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಾರೆ ಕಮೆಂಟ್ ಮಾಡಿ. ಸೊ ಇನ್ನೊಂದೇನು ಅಂತಂದರೆ ಆದಷ್ಟು ಕಲರ್ ಮಿಕ್ಸ್ ಮಾಡಿ ಈ ತಿಂಡಿಗಳಾಗಿರ್ಬೋದು, ಈ ಐಟಮ್ಸ್ ಏನೇ ನಾವು ತಿ ಸೇವಿಸ್ತೀವಿ ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಕ್ಯಾನ್ಸರ್ ಬರುತ್ತೆ ಅಂತೆಲ್ಲ ಹೇಳ್ತಿರ್ತಾರಲ್ವ ಡಾಕ್ಟರ್ಸು, ಹಂಗಾಗಿ. ಸೊ ಗಸಗಸೆನೂ ಅಷ್ಟೇ ಒಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೆ, ಗಸಗಸೆ ಎರಡು ಎರಡು ಸ್ಪೂನ್ ಇತ್ತು. ಸೊ ಅದನ್ನು ಕೂಡ ಈಗ ತುಪ್ಪ ಸೊ ತುಪ್ಪ ಹಾಕ್ಕೊಂಡು ಹುರ್ಕೊಂಬಿಡೋಣ ಒಂದು ಸ್ವಲ್ಪ ಚೆನ್ನಾಗಿ. ನೀವು ಬೇಕಿತ್ತು ಅಂದರೆ ಬೇರೆ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ನೀವು ತೊಗೊಬೋದು. ಇದನ್ನು ಇನ್ನೂ ಒಂಥರ ಕೂಡ ಮಾಡ್ತಾರೆ. ಹೆಂಗೆ ಅಂತಂದರೆ ಈ ಥರ ಎಲ್ಲ ಹುರ್ಕೊಂಬಿಡೋದು. ನಂತರ ಬೆಲ್ಲದ ಪಾಕ, ಮಾಮೂಲಿ ನಾವು ಬೇರೆದಕ್ಕೆಲ್ಲ ಅಡುಗೆಗೆ ಹೆಂಗೆ ಪಾಕ ಮಾಡ್ಕೋತೀವಿ ಆ ಥರ ಮಾಡಿಕೊಂಡು ಆ ಪಾಕ ಇದನ್ನು ಒಯ್ದುಬಿಟ್ಟು ಉಂಡೆ ಕಟ್ಟುವಂಥದ್ದು. ಸೊ ಇಲ್ಲ ಅಂತಂದರೆ ಈ ಥರನೂ ಮಾಡ್ಕೊಬೋದು. ಇನ್ನೊಂದು ಥರ ನಾನು ತೋರಿಸ್ತಾ ಇದ್ದೀನಿ. ಈಗ ಬೆಲ್ಲನ ಹಾಕ್ಕೊಂಬಿಟ್ಟು ಎಲ್ಲ ತಿರುಗ್ಬಿಟ್ಟು ಹಂಗೆ ಪಾಕ ಆಗೋದಕ್ಕೆ ಜಾಸ್ತಿ ಬಿಡಬಾರ್ದು, ಈ ಥರನೂ ಮಾಡ್ಕೊಬೋದು. ಒಟ್ನಲ್ಲಿ ಒಳ್ಳೆಯದು. ಬೆಲ್ಲ ಐರನ್ ಕಂಟೆಂಟ್ ಇರುತ್ತೆ, ಮತ್ತು ಡ್ರೈ ಫ್ರೂಟ್ಸ್ ಹೈ ಪ್ರೋಟೀನ್ ಇರುತ್ತೆ, ಎಲ್ಲ ಒಳ್ಳೆಯದು. ಇಲ್ಲ ಅಂತಂದರೆ ಮಕ್ಳಿಗೆ ಇನ್ನೊಂದು ಥರ ಮೆಥಡಲ್ಲಿ ಕೊಡ್ಬೋದು. ಏನು ಅಂತಂದರೆ ಡ್ರೈ ಫ್ರೂಟ್ಸ್ನೆಲ್ಲ ನೈಟ್ ಹೊತ್ತು ಬಿಸಿ ಹಾಲಲ್ಲೇ ನೆನೆಸ್ಬಿಟ್ಟು, ಜಸ್ಟು ಬಿಸಿ ಹಾಲಲ್ಲಿ ನೆನೆಸ್ಬಿಟ್ಟು ಮಾರ್ನಿಂಗ್ ಎದ್ದು ಅದನ್ನು ಗ್ರೈಂಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಬೋದು, ಇಲ್ಲ ಬೆಲ್ಲ ಒಂದು ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನು ಗ್ರೈಂಡ್ ಮಾಡಿಬಿಟ್ಟು ಅದನ್ನು ಕೂಡ ಹಾಲಲ್ಲಿ ಮಿಕ್ಸ್ ಮಾಡಿಕೊಡ್ಬೋದು. ಇಲ್ಲ ಅಂತಂದರೆ ಈ ಥರ ಕೂಡ ತಿನ್ನೋರು ಅಂತಾರಾದರೆ ಈ ಥರ ಕೂಡ ಮಾಡಿಕೊಡ್ಬೋದು. ಸೊ ಕೊಬ್ಬರಿ ಒಣ ಕೊಬ್ಬರಿ ತೊಗೊಂಡು ಎಲ್ಲ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಗಸಗಸೆ ಆದಮೇಲೆ ಖರ್ಜೂರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಕ್ರಿಸ್ಪಿ ಆಗೋವರೆಗೂ ಒಂದು five to ten minutes mix ಮಾಡಿಕೊಂಡು ನಂತರ ಈಗ ಫೈನಲಾಗಿ ನಾನು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಸೊ ಸ್ವೀಟ್ ಕೂಡ ಜಾಸ್ತಿ ತಗೋತಾ ಇಲ್ಲ.
ಸುಮಾರು ಇದೆಲ್ಲ ಒಂದು ನೂರು ನೂರೈವತ್ತು ಗ್ರಾಮ್ ಇನ್ನೂರೈವತ್ತು ಗ್ರಾಮ್ ಇದೆ. ಟೋಟಲ್ ಕೆ ಜಿ ಎಷ್ಟಂತ ಗೊತ್ತಿಲ್ಲ, ನಾನು ಒಂದು ಟ್ಯಾಲಿ ಪ್ರಕಾರ ಒಂದು ಟೂ ಕೆ ಜಿ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಿಂಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದೇನು ಅಂತಂದರೆ, ನಾವೇನೇ ಕೆಲಸ ಮಾಡಬೇಕಂದ್ರೂ ಪ್ರತಿಯೊಂದು ಅಡುಗೆಯಲ್ಲಾಗಿರ್ಬೋದು, ಮನೆ ಒಂದು ಮೇಂಟೆನೆನ್ಸಲ್ಲಾಗಿರ್ಬೋದು, ಯಾವತ್ತೂ ನಾವು ಗಿವ್ ಅಪ್ ಕೊಡಬಾರ್ದು ಅನ್ನೋದು ನನ್ನ ಒಂದು ಪಾಲಿಸಿ. ಸೊ ಹಂಗೆ ಯಾವತ್ತೂ ಹೆಣ್ಮಕ್ಳಾಗಿರೋರು ಗಿವ್ ಅಪ್ ಕೊಡಬೇಡಿ, ಯಾವಾಗಲೂ ಕಾನ್ಫಿಡೆನ್ಸ್ ಆಗಿರಿ ಅಂತ ಹೇಳ್ತೀನಿ. ಸೊ ಈಗೆಲ್ಲ ನೆಕ್ಸ್ಟು ಸೊ ಎಲ್ಲ ಮಿ ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಲೈಟ್ ಕೂಡ ಹಾಕಿದ್ದೀವಲ್ಲ, ಹಂಗಾಗಿ ಇನ್ನೂ ಕಲರ್ ಎದ್ದು ಕಾಣ್ತೈತೆ. ಸೊ ಈಗೆಲ್ಲ ಇಷ್ಟು ನಾನು ಬೆಲ್ಲ ಹಾಕ್ಕೊಂಡು ತೀರಾ ಪಾಕ ಆಗೋದಕ್ಕೆ ಬಿಡಲಿಲ್ಲ, ಹೆಂಗೆ ಡ್ರೈ ಡ್ರೈ ಆಗೇ ಇದೆಯಲ್ಲ ಇದೇ ಥರ ನನಗೆ ಉಂಡೆ ಕೂಡ ಕಟ್ಕೊಂಬಿಡ್ತೀನಿ. ಸೊ ಉಂಡೆ ಕಟ್ಟೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅಮ್ಮಂದಿರಿಗಾದರೆ ಬಿಸಿ ಥರ ಮುದ್ದೆ ಕಟ್ಟೋದಾಗಿರ್ಬೋದು, ಬಿಸಿ ಥರ ಎಲ್ಲ ಕೈಯಾಡೋದು ತುಂಬ ಚೆನ್ನಾಗಿ ರೂಢಿಯಾಗಿರುತ್ತೆ. ನಮಗಿನ್ನೂ ಅಷ್ಟು ಇದಾಗಿರಲ್ವಲ್ಲ, ಸೊ ಒಂದು ಸ್ವಲ್ಪ ಕಷ್ಟ ಆಯಿತು ಉಂಡೆ ಕಟ್ಟೋದಕ್ಕೆ. ಬಿಸಿ ಬಿಸಿಯಲ್ಲೇ ಕಟ್ಬಿಡಬೇಕು. ಸೊ ನಾನು ವೀಡಿಯೋಗೋಸ್ಕರ ಒಂದು ಮೂರ್ನಾಲ್ಕು ಒಂದು ಉಂಡೆ ಕಟ್ಕೊಂಬಿಟ್ಟೆ. ಸೊ ನೆಕ್ಸ್ಟ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿಕೊಂಡು ಬಿಸಿ ಮಾಡಿಕೊಂಡು ಉಂಡೆ ಕಟ್ಕೊಂಡೆ. ಮೂರ್ನಾಲ್ಕು ಸರಿ ಬಿಸಿ ಮಾಡೋದು, ಅಂದರೆ ಒಂದು ಸತಿ ಬಿಸಿ ಮಾಡೋದು, ಒಂದು ನಾಲ್ಕೈದು ಉಂಡೆ ಕಟ್ಟೋದು, ಮತ್ತೆ ಬಿಸಿ ಮಾಡೋದು, ಒಂದು ನಾಲ್ಕೈದು ಉಂಡೆ ಕಟ್ಟೋದು, ಇದೇ ಥರ ಮಾಡ್ಕೊಂಡು ಹೋದೆ. ಸೊ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ವ್ಲಾಗುಗಳು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಯಾವ ಥರ ಕಲೆಕ್ಷನ್, ಬ್ಯೂಟಿ ಮತ್ತು ಕಿಚನ್ ಸ್ಟಿಚಿಂಗ್ ರಿಲೇಟೆಡ್ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. So thanks for watching.